ಒಬ್ಬ ಯುವಕನಿಗೆ ಮತ ಹಾಕಿ ಹೆಚ್ಚಿನ ಮತದಿಂದ ಗೆಲ್ಲಿಸಿದ್ರೆ ಅದ ಒಂದು ದೊಡ್ಡ ಶಕ್ತಿ ಆಕತಿ. ಅದಕ್ಕೆ
ಈ ಸಲ ಗೆದ್ದು ಕಾಂಗ್ರೆಸ್ ಪಕ್ಷದ ಪಟಾಕಿ ಮತ್ತು ಧ್ವಜ ಹಾರಿಸ್ತೀವಿ ಅಂತ ವಿಶ್ವಾಸ ಇದೆ.
ಹಿಂದೂ ಮುಸ್ಲಿಂ ಕೋಮು ಗಲಭೆ ಈ ಒಂದು ವಿನಾಕಾರಣ ಅಂತಿಂಥ ವಿಷಯಕ್ಕೆ ಮಹತ್ವ ಕೊಟ್ಟಾರ ಹೊರತು ಈ ಭಾಗದ ಅಭಿವೃದ್ಧಿ ಆಗಿಲ್ಲ.
ಸೊ ನಾನು ಆಕಾಂಕ್ಷಿ ಆಗಿದ್ದೆ, ಮುಂದೂ ಆಗ್ತೀನಿ, ಇಲ್ಲ ಅಂತಿಲ್ಲ.
ವಿನೋದ ಅಸೂಟಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಜನ ಆರಿಸಿ ಬರ್ತಾರಂತೇಳಿ ಜನಗಳ ಅಭಿಪ್ರಾಯ ಇದೆ.
ಬೆಂಗಳೂರು ಬಿಟ್ಟು ಎರಡನೇ ರಾಜಧಾನಿ ಅಂತೇಳಿ, ಎರಡನೇ ರಾಜಧಾನಿ ತೋರಿಸ್ಬೇಕಂದ್ರೆ ಅದನ್ನು ಅಭಿವೃದ್ಧಿ ಮಾಡಿದ ತೋರಿಸಿದ್ರೆ ಮಾತ್ರ ಅದು ಸಾಧ್ಯತೆ. ಆ ಸರ್ವಧರ್ಮದವ್ರು ಕೂಡ್ಕೊಂಡು ಇವತ್ತು ಚುನಾವಣೆ ಮಾಡಕತ್ತೀವಿ. ಆ ಚುನಾವಣೆ ಎದುರಿಸ್ತೇವೆ, ನಾವು ಗೆದ್ದು ಬರ್ತೀವಿ ಅನ್ನೋಂಥ ವಿಶ್ವಾಸ ನನಗಿದೆ.
ಕಾಂಗ್ರೆಸ್ ಸಾಧನೆಗಳೇ ಗೆಲುವಿಗೆ ಶ್ರೀರಕ್ಷೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಯಾವ ಸರ್ಕಾರಗಳು ನೀಡದಂತಹ ಸೌಲಭ್ಯ ನೀಡಿ ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೂ ಕಾಂಗ್ರೆಸ್ ಸರ್ಕಾರ ಒಂದಿಲ್ಲದೊಂದು ಸೌಲಭ್ಯ ಒದಗಿಸುವ ಪ್ರಯತ್ನ ಮಾಡಿದೆ. ಸರ್ಕಾರದ ಸಾಧನೆಗಳು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಗೆಲ್ಲಿಸಲು ಎಲ್ಲ ಸಮಾಜದವರು ಶ್ರಮ ವಹಿಸಬೇಕೆಂದು ಶಾಸಕ ಎನ್.ಎಚ.ಕೋನರೆಡ್ಡಿರವರು ಹೇಳಿದರು. ಅವರು ಸಾಮಾಜಿಕ ಕಾರ್ಯಕರ್ತರಾದ ರಿಯಾಜ್ ನದಾಫ್ ಅವರ ಮನೆಯಲ್ಲಿ ಸ್ನೇಹಕೂಟಕ್ಕೆ ಆಗಮಿಸಿ ಅವರು ಮಾತನಾಡಿದರು. ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಶಾಕೀರ್ ಸನದಿರ್ ಅವರು ಮಾತನಾಡಿ, ನಮ್ಮ ಕಾಂಗ್ರೆಸ್ ಪಕ್ಷವು ಎಲ್ಲ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿಯನ್ನ ಗೆಲುವಿಗೆ ಶ್ರಮ ವಹಿಸುತ್ತೇವೆ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡ ಶರಣಪ್ಪ ಕೊಟಗಿರವರು ಮಾತನಾಡಿ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಮತದಾರರು ಈ ಸಲ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲ ನೀಡುವುದಾಗಿ ಗ್ರಾಮೀಣ ಜನರು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು. ಕಾಂಗ್ರೆಸ್ ರಾಷ್ಟ್ರೀಯ ಮುಖಂಡ ಯೂಸುಫ್ ಪಟೇಲ್, ಎಐಸಿಸಿ ಸದಸ್ಯ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸದಾನಂದ ಡಂಗನ್ನವರ್, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ಮೈಕಾರ್, ಕಲ್ಲಪ್ಪ ಲಿಗಡೆ, ರತ್ನಾ ಸುಕ್ತಿ, ಅಖಿಲ್ ತಿವಾರಿ, ಅನಿತಾ ರೆನಾಲ್ಡ್, ರಶ್ಮಿ, ಎಂಎ ಪಠಾಣ್, ಅಲ್ಲಾ ಬಕ್ಷ್ ವಾಡು, ಚಿಂತಾಮಣಿ, ಮನೋಹರ್ ಮಲ್ಕಾನವರ್, ಶಿವರುದ್ರಗೌಡ್ರು, ಸಿದ್ದುಗೌಡ ಪಾಟೀಲ್, ಶಿವರುದ್ರಗೌಡ ಪಾಟೀಲ್, ರಫೀಕ್, ಯುವ ಮುಖಂಡರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಹುರಿಯಾಳಾಗಿ ಶ್ರೀ ವಿನೋದ್ ಅಸೂಟಿಯವರು ಒಬ್ಬ ಯುವಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾನೆ. ಇವತ್ತು ಜಾತ್ಯತೀತವಾಗಿ ಎಲ್ಲ ಸಮಾಜದವ್ರು ಕೂಡ ರಿಯಾಜ್ ನದಾಫ್ ಅವ್ರ ಮನೆಯಲ್ಲಿ ಇವತ್ತಿಗೆ ನಾವೆಲ್ಲರೂ ಕೂಡಿ ಮಹಿಳಾ ಸಂಘಟನೆಗಳು, ಎಲ್ಲ ವಿವಿಧ ನೌಕರ ಸಂಘಟನೆಗಳು ಮತ್ತು ಅದೇ ರೀತಿಯಾಗಿ ಎಲ್ಲ ಸರ್ವಧರ್ಮದವ್ರು ಕೂಡ್ಕೊಂಡು ಇವತ್ತೇನು ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಆ ಚುನಾವಣೆ ನಮಗೊಂದು ಅಗ್ನಿ ಪರೀಕ್ಷೆ. 8 ವಿಧಾನಸಭಾ ಕ್ಷೇತ್ರ, 4 ಜನ BJP MLAಗಳು, 4 ಜನ ಕಾಂಗ್ರೆಸ್ MLAಗಳು. ಈ ಇದರೊಳಗೆ ನಾವು ಯುದ್ಧ ಮಾಡಿ ದಾಟಿ ಬರಬೇಕಾಗಿದೆ. ಒಂದು ಪ್ರತಿಷ್ಠಿತವಾದಂಥ ಕಡೆ ಇವತ್ತು ಕಾಂಗ್ರೆಸ್ ಪರವಾಗಿ ನಮ್ಮ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿ ಅಂತ ಮತ್ತು KPCC ಅಧ್ಯಕ್ಷ ಅಂತ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಇವತ್ತು ನಾವು ಏನು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ವಿ, ಅದು ಕೂಡ ಅಭಿವೃದ್ಧಿ ಪರವಾಗಿ ಕೂಡ ಕೆಲಸವನ್ನು ಮಾಡ್ತಕ್ಕಂಥ ವಿಶೇಷವಾದಂಥ ಒತ್ತು ಕೊಟ್ಟಿದ್ದಕ್ಕೆ ಇವತ್ತು ಇಡೀ ಎಲ್ಲ ಸಾಮಾನ್ಯ ಜನ, ವಿಶೇಷವಾಗಿ ಮಹಿಳೆಯರು ಎಲ್ಲ ಗ್ಯಾರಂಟಿಗಳು ಮುಟ್ಟಿದ ನಂತರ ಎಲ್ಲ ನಾವು ಕಾಂಗ್ರೆಸ್ ಪರವಾಗಿ ಓಟ್ ಹಾಕ್ತೀವಿ ಅಂತ ಕೊಂಡು ಜಗತ್ತು ಜಾಹೀರು ಮಾತಾಡತ್ತಾರೆ. ಅದಕ್ಕೆ ಆ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತಿನ್ನೂ ಇಡೀ ದೇಶಕ್ಕೆ ಏನೂ ಮಾಡಲಿಲ್ಲ ಅಂತ ದೊಡ್ಡ ಸುದ್ದಿ. ಅದಕ್ಕೆ ಇವತ್ತೆಲ್ಲ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕೆಲ್ಲದಕ್ಕೂ ಕ್ರೋಢೀಕರಣ ಒಂದೇ ಏನಂದ್ರೆ, ನಮ್ಗೆ ಮತದಾರರಿಗೆ ಇರ್ತಕ್ಕಂಥ ಅಧಿಕಾರ, ನಾವು ಆ್ಯಕ್ಚುಲಿ ನಿರ್ಣಾಯಕರು, ನಾವೇ ಜಡ್ಜ್ ಇದ್ದಂಗೆ. ನಮ್ಗೆ ಓಟ್ ಹಾಕ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು 7ನೇ ತಾರೀಕು. 7ನೇ ತಾರೀಕಿಗೆ ಒಬ್ಬ ಯುವಕನಿಗೆ ಮತ ಹಾಕಿ ಹೆಚ್ಚಿನ ಮತದಿಂದ ಗೆಲ್ಲಿಸಿದ್ರೆ ಅದೇ ಒಂದು ದೊಡ್ಡ ಶಕ್ತಿ ಆಕೈತಿ. ಅದಕ್ಕೆ ನಾ 8 ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು, ಒಬ್ಬ ಯುವಕನಿಗೆ ಅವಕಾಶ ಕೊಡ್ಬೇಕಂತ ವಿನಂತಿಯನ್ನು ಮಾಡೋಣ. ಅದ್ರ ಜೊತೆಲಿ ಇವತ್ತು ಎಲ್ಲ ಸಮಾಜದವ್ರು ಕೂಡ್ಕೊಂಡು ಏನು ನೀವು ಸಭೆ ಮಾಡತ್ತೀರಿ, ಇದು ಭಾಳ ದೊಡ್ಡ ಮಹತ್ವ. ಅದ್ರ ಜೊತೆಯಲ್ಲಿ ಮಹಿಳಾ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲ ಕೂಡ್ಕೊಂಡು ಮಾಡಿದಾಗ ಅದಕ್ಕೊಂದು ಏನೋ ದೊಡ್ಡ ಶಕ್ತಿ ಬರ್ತೈತೆ. ನನ್ನ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಎಲೆಕ್ಷನ್ ಮಾಡಬೇಕಾದಾಗ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ನವಲಗುಂದ, ಅಣ್ಣಿಗೇರಿ, ಹುಬ್ಬಳ್ಳಿ 3 ತಾಲೂಕು ಬರ್ತಾವೆ. ಆದರೆ ಸರ್ವಧರ್ಮದವರು ಎಲ್ಲ ಕೂಡ್ಕೊಂಡು ಅವರನ್ನ ಮಾಲೀಕರು, ಮತದಾರರನ್ನ ಮಾಲೀಕರು, ಅದನ್ನು ದೃಷ್ಟಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತೇನು ಹುಬ್ಬಳ್ಳಿ ಧಾರವಾಡ ನಾವು ಯಾವಾಗಲೂ ಮಾತಾಡ್ತೀವಿ, ಬೆಂಗಳೂರು ಬಿಟ್ಟು ಎರಡನೇ ರಾಜಧಾನಿ ಅಂತೀವಿ. ಎರಡನೇ ರಾಜಧಾನಿ ತೋರಿಸ್ಬೇಕಂದ್ರೆ ಅದನ್ನು ಅಭಿವೃದ್ಧಿ ಮಾಡಿದ ತೋರಿಸಿದ್ರೆ ಮಾತ್ರ ಅದು ಸಾಧ್ಯತೆ. ಆ ಪ್ರಯತ್ನದಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಶ್ರೀಮತಿ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮತ್ತು ನಮ್ಮ ವೇಣುಗೋಪಾಲ್ ಅವರು, ಮತ್ತು ನಮ್ಮ ಸುರ್ಜೇವಾಲ ಸಾಹೇಬರು ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ, ಉಪಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಕೊಟ್ಟರೆ ನಮ್ಮ ಎಲ್ಲ ಮುಖಂಡರು ಕೂಡ ಚರ್ಚೆ ಮಾಡಿದಾರೆ. ಸರ್ವಧರ್ಮದವ್ರು ಕೂಡ್ಕೊಂಡು ಇವತ್ತು ಚುನಾವಣೆ ಮಾಡಕತ್ತೀವಿ. ಆ ಚುನಾವಣೆ ಎದುರಿಸ್ತೀವಿ, ನಾವು ಗೆದ್ದು ಬರ್ತೀವಿ ಅನ್ನೋಂಥ ವಿಶ್ವಾಸ ನನಗಿದೆ.
ನಮ್ಮದು ರಾಷ್ಟ್ರೀಯ ಪಕ್ಷ ಇರೋದ್ರಿಂದ ನಾವು ಈಗಲಿಂದ ಅಂತೆಲ್ಲ ಭಾಳ ಮುಂಚೆಲಿಂದನೂ ಲೋಕಸಭೆ ಬಗ್ಗೆ ಸೀರಿಯಸ್ ಆಗಿ ತಯಾರಿ ಮಾಡ್ತಾಯಿದ್ದೀವಿ. ಹಿಂದೂ ನಾವು ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡಿದಾಗೂ ಲೋಕಸಭಾನ ಗಣನೆಗೆ ಇಟ್ಕೊಂಡೇ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಆದರೆ ಈ ಸಲ ನಾವು ಇಲ್ಲಿ OBC ಕ್ಯಾಂಡಿಡೇಟಿಗೆ ಕೊಟ್ಟಿವಿ. ಯಾಕಂದರೆ ಹಿಂದೂ DK Naikar ಸಾಹೇಬರು ಒಂದು 4 ಸಲ ಗೆದ್ದಿದ್ರು. ಆ ಕಾರಣಕ್ಕೆ OBC ಏನಾದರೂ ಕ್ಲಿಕ್ ಆಗ್ಬೋದು ಅನ್ನುವಂಗೆ ಚಲೋ ಫೈಟ್ ಕೊಡ್ಬೋದು. ಮತ್ತು ನಾನ್ ಕರಪ್ಟ್, ಯಾವುದೋ ಇಂಥ ನೀವು ಬ್ಲ್ಯಾಕ್ ಸ್ಪಾಟ್ ಹಿನ್ನೆಲೆ ಇಲ್ಲ. ಅದರ ಜೊತೆಗೆ ಸಂಭಾವಿತ ಮತ್ತು ಸೌಮ್ಯ ಮೃದು ಸ್ವಭಾವದಿಂದ ಎಲ್ಲರನ್ನೂ ನಮಸ್ಕರಿಸಿ ಕೈಕಾಲು ಮುಗಿದು ಮತ ಕೇಳುವಂಥ ಅಭ್ಯರ್ಥಿನ ನಾವು ಕೊಟ್ಟಿದ್ದೀವಿ. ಕಾಂಗ್ರೆಸ್ ಪಕ್ಷ ಈ ಸರಿ ಪೂರ್ಣ ವಿಶ್ವಾಸದಲ್ಲಿದೆ. ಮುಂಬರುವ ದಿನಗಳಲ್ಲಿ ನಾವು ಲೋಕಸಭೆಯನ್ನು ಡೆಫಿನೆಟ್ಲಿ ಇಲ್ಲಿ ಗೆಲ್ತೀವಿ. ಏನು ಸುಮಾರು 6-7 ವರ್ಷ ಟರ್ಮ್ಲಿಂದ ನಾವು ಗೆದ್ದಿಲ್ಲ. ಈ ಸಲ ಗೆದ್ದು ಕಾಂಗ್ರೆಸ್ ಪಕ್ಷದ ಪಟಾಕಿ ಮತ್ತು ಧ್ವಜ ಹಾರಿಸ್ತೀವಿ ಅಂತ ವಿಶ್ವಾಸ ಇದೆ. ನೋಡಿರಿ, ಈಗ ನಮ್ಮ ಏನು 5 ಗ್ಯಾರಂಟಿ ಅದಾವು. 5 ಗ್ಯಾರಂಟಿನೂ ನಾವು ಭಾಳ ನೇರ ಇದರಿಂದ ನೋಡಿದಾಗ ಕಾಂಗ್ರೆಸ್ನವ್ರು ಪ್ರಚಾರ ಅಂತೂ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಯಾರು ಗ್ಯಾರಂಟಿಯನ್ನು ಉಪಯೋಗ ತೊಗೊಳಕತ್ತಾರಲ್ಲ ಅವರ ಪ್ರಚಾರ ಮಾಡಕತ್ತಾರ. ಬಸ್ನಾಗ ನೀವು ನೋಡ್ರಿ ಎಷ್ಟೋ ಹೆಣ್ಮಕ್ಳು ಸಿದ್ದರಾಮಯ್ಯಗೆ ಜೈ ಅಂತಾರೆ. ರೇಷನ್ ಅಂಗಡಿ ಮುಂದೆ ಹೋದಾಗ ನೋಡ್ರಿ ಸಿದ್ದರಾಮಯ್ಯನ ಜೈ ಅಂತಾರೆ. ಮನೆಗೆ ಕರೆಂಟ್ ಝೀರೋ ಬಂದಾಗ ಸಿದ್ದರಾಮಯ್ಯನ ಜೈ ಅಂತಾರೆ, ಕಾಂಗ್ರೆಸ್ ಪಕ್ಷನ ಜೈ ಅಂತಾರೆ. ನಾವು ಹೇಳ್ಬೇಕಂತೇನಿಲ್ಲ, ಯಾಕೆಂದ್ರೆ ನಾವು ಮಾಡೀವಿ, ನಾವು ಮಾಡಿ ತೋರಿಸೀವಿ. ನಾವು ಮಾಡಿ ತೋರಿಸೀವಿ ಅಂದಮೇಲೆ ನಮ್ಗೆ ವಿಶ್ವಾಸ ಐತಿ. ಜನ ಯಾವಾಗಲೂ ನೋಡಿರಿ, ಹಿಂದೂಸ್ತಾನದಾಗ ನಮ್ಮ ದೇಶದಲ್ಲಿ ಋಣ ಎಂದು ಇದು ಮಾಡಿ ಇಟ್ಕೊಳಂಗಿಲ್ಲ, ಋಣ ತೀರಿಸ್ತಾರಂತೆ. ಸೊ ಎಷ್ಟೋ ಮಂದಿಗೆ, ಬಡವ್ರ ಮಂದಿಗೆ ನಾವೀಗ 5ರಿಂದ 7 ಸಾವಿರ ಜನ ರೂಪಾಯಿ ಪ್ರತಿ ತಿಂಗಳು ಅವ್ರಿಗೆ ಸಹಾಯ ಆಗುವಂಥ ಗ್ಯಾರಂಟಿಯಲ್ಲಿ ಜನ ಭಾಳ ಸಂತೋಷದಿಂದ ಇದ್ದಾರೆ. ಅವರು ಏನಾದರೂ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಆ ಋಣ ತೀರಿಸಬೇಕು ಅನ್ನುವ ಉದ್ದೇಶದಿಂದ ಅವರ ನಮ್ಮ ಗ್ಯಾರಂಟಿಯನ್ನು ಪ್ರಚಾರ ಮಾಡಕತ್ತಾರ. ನಾವು ಮಾಡಕತ್ತಿಲ್ಲ ಅನ್ನೋ ಸುಳ್ಳು, ನಾವು ಮಾಡೀವಿ. ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಹಂಚೀವಿ. ಆ ಗ್ಯಾರಂಟಿ ಕಾರ್ಡನ್ನ ಇಂಪ್ಲಿಮೆಂಟ್ ಆಗೈತಿಲ್ಲ ಅಂಥೇಳಿ ಈ ಕಮಿಟಿನ ತಯಾರು ಮಾಡೀವಿ. ಸೊ ಹಾಗಾಗಿ ನಾವು ಭಾಳ ಸೀರಿಯಸ್ ಆಗಿ ಗ್ಯಾರಂಟಿ ಕಮಿಟಿಯನ್ನು ಮಾಡೋದ್ರಿಂದ ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗ್ಯಾರಂಟಿ ಬಗ್ಗೆ ಮನೆ ಮನೆಗೆ ತೆರಳಿ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಮತ್ತು ಅವ್ರಿಗೆ ಎಷ್ಟು ಫಲಾನುಭವಿಗಳಿದಾರಲ್ಲ ಅವ್ರದ್ದೆಲ್ಲ ಡೇಟಾ ನಮ್ಮ ಹತ್ರ ಇದೆ. ನಾವು ಅವ್ರು ಕಂಟಿನ್ಯೂಸ್ಲಿ ಟಚ್ನಲ್ಲಿದ್ದೀವಿ. ನೋಡಿರಿ, ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಆಕಾಂಕ್ಷಿಗಳು ಭಾಳ ಇರ್ತಾರೆ. ಟಿಕೆಟ್ ಎಲ್ಲಿವರೆಗೂ ಅನೌನ್ಸ್ ಆಗೋದಿಲ್ಲ ಅಲ್ಲಿವರೆಗೂ ನಾವೆಲ್ಲರೂ ಆಕಾಂಕ್ಷಿಯಾಗಿರ್ತೀವಿ. ಈಗ ಯಾರೇ ಇರಲಿ, ಯಾರೋ ರಾಜಕಾರಣ ಮಾಡ್ಬೇಕಂತ ಬಂದಾಗ ಅವ್ರದ್ದು ಒಂದೇನೋ ಉದ್ದೇಶದಿಂದ ಬಂದಿರ್ತಾರೆ. ಆ ಉದ್ದೇಶ ಏನು ಅಂದ್ರೆ, ನಾವು ಯಾವ ಪೊಲಿಟಿಕಲ್ ಸಿಸ್ಟಮ್ನಲ್ಲಿ ಇದ್ದೀವಿ ಆ ಸಿಸ್ಟಮ್ನಲ್ಲಿ ಒಂದು ಪೀಕ್ನಲ್ಲಿ ಹೋಗಬೇಕು. ಆ ಪೀಕ್ನಲ್ಲಿ ಹೋಗ್ಬೇಕಂದ್ರೆ ನೀವು ಇಲ್ಲಿ MLA ಆಗಿ ಮಿನಿಸ್ಟರ್ ಆಗಬೇಕು, ಇಲ್ಲಾಂದ್ರೆ MP ಆಗಿ ಅಲ್ಲಿ ಮಿನಿಸ್ಟರ್ ಆಗಬೇಕು. ಇವೆರಡು ಬಿಟ್ಟರೆ ಹಿಂದೂಸ್ತಾನದಲ್ಲಿ ಮತ್ತೆ ಯಾವುದೂ ಪೊಲಿಟಿಕಲ್ ಪಾರ್ಟಿ ಪೀಕ್ ಟಚಿಂಗ್ ಇಲ್ಲ. ಸೊ ನಾನು ಆಕಾಂಕ್ಷಿ ಆಗಿದ್ದೆ, ಮುಂದೂ ಆಗ್ತೀನಿ, ಇಲ್ಲ ಅಂತಿಲ್ಲ. ನಾನು ಎಲ್ಲಿವರೆಗೂ ನನ್ನ ಒಂದು ಗೋಲನ್ನು ಮುಟ್ಟುವುದಿಲ್ಲ ಅಲ್ಲಿವರೆಗೂ ನಾನು ಪಕ್ಷದಲ್ಲಿ ನಾನು ಮಾಡಿರುವ ಸೇವೆಗಾಗಿ ನನ್ನ ಏನಂತೀರಿ ನೀವು ನಿಸ್ವಾರ್ಥ ಹಾಗೂ ಹಾನೆಸ್ಟ್ ಸೇವೆಯಿಂದ ನಾನು ಏನು ಪಕ್ಷಕ್ಕಾಗಿ ದುಡಿದಿದ್ದೇನೆ, ಆ ಪಕ್ಷ ಮುಂಬರುವ ದಿನಗಳಲ್ಲಿ ನನ್ನ ಇನ್ನೊಮ್ಮೆ ಗುರುತಿಸಿ ಅವ್ರನ್ನ ಸೆಲೆಕ್ಟ್ ಮಾಡಿಕೊಟ್ರೆ. ಮತ್ತು ನಾನು ವಿನೋದ್ ಅವ್ರ ಜೊತೆ ಈಗಾಗಲೇ 3-4 ಕಡೆ ಪ್ರಚಾರ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಮತ್ತು ನೀವು ಸಮಯ ವಿನೋದ್ ಅಸೂಟಿ ಅವ್ರ ಜೊತೆನೇ ಕೊಡ್ತೀನಿ. ಧಾರವಾಡ ಲೋಕಸಭಾದಲ್ಲಿನೇ ಅವ್ರ ಜೊತೆ ಹೆಗಲಿಗೆ ಹೆಗಲಿ ಕೂಡಿಸಿ ಕೆಲಸ ಮಾಡ್ತೀನಿ. ಮತ್ತು ಅವ್ರನ್ನ ಗೆಲ್ಲಿಸಿ ಸಮಯ ಸಂಸದವ್ರನ್ನ ಕಳಿಸ್ಬೇಕು, ಕಳಿಸೋವರೆಗೂ ಅವ್ರ ಜೊತೆ ಆಗಿರ್ತೀನಿ ಅಂತೇಳಿ ನಾನು ನಿಮ್ಮಲ್ಲಿ ಕೆಲಸ ನಾವು ನೀವೆಲ್ಲ ಕೂಡಿ ಮಾಡಿದ್ರೆ ಈ ಸಲ ಕಾಂಗ್ರೆಸ್ ಗೆಲುವು ಗ್ಯಾರಂಟಿ. ನಾವು ಹೆಂಗೆ 5 ಗ್ಯಾರಂಟಿ ಕೊಟ್ಟಿವಿ, ಇದು 6ನೇ ಗ್ಯಾರಂಟಿ ಕಾಂಗ್ರೆಸ್ ನೀವೆಲ್ಲ ಕೂಡಿ ಕೊಡ್ಬೋದು. ಕಾಂಗ್ರೆಸ್ನವ್ರು ನೀವು ನಮ್ಗೆ 5 ಗ್ಯಾರಂಟಿ ಕೊಟ್ರಿ, ನಾವು ನಿಮ್ಗೆ 6ನೇ ಗ್ಯಾರಂಟಿ ವಿನೋದನ್ ಗೆಲ್ಲಿಸ್ಕೊಡ್ತೀವಿ ನೋಡ್ರಿ ಅಂತೇಳಿ ಏನಾದ್ರು ನೀವು ಮನಸ್ಸು ಮಾಡಿದ್ರೆ ಮಾತ್ರ ಇದು ಸಾಧ್ಯ.
ನಮಸ್ಕಾರಗಳು. ಅತ್ಯಂತ ಮಹತ್ವದ ಲೋಕಸಭೆಯ ಚುನಾವಣೆ ನಡೆಯುವುದರಿಂದ ಧಾರವಾಡ ಲೋಕಸಭೆಯ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿನೋದ್ ಅಸೂಟಿ ಅವರು ಸ್ಪರ್ಧಿಸುವುದರಿಂದ ಈ ಭಾಗದ ಸಮಸ್ತ ಜನಗಳು ಭಾಳ ಹುರುಪಿನಲ್ಲಿದ್ದಾರೆ. ವಿನೋದ್ ಅಸೂಟಿ ಯುವ ನಾಯಕ, ಯುವ ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷ, ಕ್ರಿಯಾಶೀಲ ಯುವ ನಾಯಕ. ಪ್ರಹ್ಲಾದ್ ಜೋಶಿಯವರು ಈ ದೇಶದ ಪ್ರಧಾನಮಂತ್ರಿಯ ನಂತರ ಸ್ಥಾನದಲ್ಲಿ ಸಚಿವರಾಗಿ ಸೇವೆ ಸಲ್ಲಿಸುತ್ತಿರುವವರು ಲೋಕಸಭೆಗೆ ಸ್ಪರ್ಧಿಸಿ BJPಯಿಂದ ಸ್ಪರ್ಧಿಸಿದ್ದಾರೆ. ಅವರು ಮಾಡಬೇಕಾದದ್ದು ಕೆಲಸ ಭಾಳ ದೊಡ್ಡದಿತ್ತು, ಆ ರೀತಿ ಮಾಡಿಲ್ಲ ಅಂತ ಜನಗಳ ಅಭಿಪ್ರಾಯ. ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳು ಧಾರವಾಡ ಲೋಕಸಭೆಯಲ್ಲಿ ಆಗಿಲ್ಲ. ವಿಶೇಷವಾಗಿ ಎದ್ದು ಕಾಣುವಂಥ ಯಾವುದೇ ಕೆಲಸ ಆಗಿಲ್ಲ. ಹಿಂದೂ ಮುಸ್ಲಿಂ ಕೋಮು ಗಲಭೆ ಈ ಒಂದು ವಿನಾಕಾರಣ ಅಂತಿಂಥ ವಿಷಯಕ್ಕೆ ಮಹತ್ವ ಕೊಟ್ಟಾರ ಹೊರತು ಈ ಭಾಗದ ಅಭಿವೃದ್ಧಿ ಆಗಿಲ್ಲ. DK Naikar ಅವರ ನಂತರ ನಮ್ಮ ಕಾಂಗ್ರೆಸ್ನವರು ಯಾರೂ ಗೆದ್ದಿಲ್ಲ. ವೀರಣ್ಣ ಮತ್ತಿಕಟ್ಟಿಯವರು ಹತ್ತಿರಕ್ಕೆ ಹೋಗಿ ಸೋತರು. ಇವತ್ತು ನಾಯ್ಕರಂಥ ಮಹಾನ್ ವ್ಯಕ್ತಿ, ದೊಡ್ಡ ಶಕ್ತಿ ಇವತ್ತಿಲ್ಲ. ಆ ಸ್ಥಾನವನ್ನು ತುಂಬಬೇಕಾದ್ರೆ ನಮ್ಮ ವಿನೋದ ಅಸೂಟಿಯವರಿಗೆ ನಾವೆಲ್ಲ ರಾತ್ರಿ ಹಗಲಿ ದುಡಿದು ಅವ್ರನ್ನ ಗೆಲ್ಲಿಸಬೇಕಾದದ್ದು ಭಾಳ ಅವಶ್ಯಕ. ಅವ್ರು ಗೆದ್ದಿದ್ದಾದ್ರೆ ಸೋನಿಯಾ ಗಾಂಧೀಜಿಯವರಿಗೆ, ರಾಹುಲ್ ಗಾಂಧೀಜಿಯವರಿಗೆ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಅವರಿಗೆ ಶಕ್ತಿ ಕೊಟ್ಟಂತಾಗುತ್ತದೆ. ಆದ್ದರಿಂದ ಜನಗಳ ಅಭಿಪ್ರಾಯ, ನಾನು ಬೇರೆ ಬೇರೆ ಊರಿಗೆ ಹೋದಾಗ, ಬೇರೆ ಬೇರೆ ಕಡೆಯಿಂದ ಬರುವಾಗ ಸಾಮಾನ್ಯ ಚಹಾದ ಅಂಗಡಿಯಾಗ ಹೋಗಿ ನಾವು ಒಂದು ಕಪ್ ಚಹಾ ಕುಡಿಯೋಕೆ ಕುಳಿತು ನಿಮ್ಮ ಅಭಿಪ್ರಾಯ ಏನು ಈ ಲೋಕಸಭೆಯಲ್ಲಿ ಅಂತ ಕೇಳಿದರೆ ನಾವು ಈ ಸರಿ ಕಾಂಗ್ರೆಸ್ಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ನಾನು ಗುಡೂರು ಗ್ರಾಮಕ್ಕೆ ಹೋಗಿದ್ದೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬೇಕಂತ ಹೋಗಿ ನಾನು ಯಾರಂತ ಹೇಳಿಲ್ಲ, ಆದರೆ ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿದಾಗ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವಿದೆ. ಆದ್ದರಿಂದ 5 ಗ್ಯಾರಂಟಿಗಳನ್ನು ನುಡಿದಂತೆ ನಡೆದ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅನುಷ್ಠಾನಕ್ಕೆ ತಂದದ. ಆದ್ದರಿಂದ ನಮ್ಮ ವಿನೋದ ಅಸೂಟಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಜನ ಆರಿಸಿ ಬರ್ತಾರಂತೇಳಿ ಜನಗಳ ಅಭಿಪ್ರಾಯ ಇದೆ. ಹುಬ್ಬಳ್ಳಿ ಇದು ಧಾರವಾಡ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಉಮೇದುವಾರನಾಗಬೇಕಂತೇಳಿ ಎರಡನೇ ಸರಿ ಪ್ರಯತ್ನ ಮಾಡಿದ್ದೆ. ನಮ್ಮ ಸೋದರ ಮತ್ತಿಕಟ್ಟಿಯವರಾಗಲಿ, ಈ ಭಾಗದ ಶಾಸಕರು ಕೂಡ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಎಲ್ಲರಿಗೂ ಸಮಾನತೆ ಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಕೈ ತಪ್ಪಿ ವಿನೋದ್ ಅಸೂಟಿ ಅವರಿಗೆ ಕಾಂಗ್ರೆಸ್ ಪಕ್ಷದ ಉಮೇದುವಾರನ ಘೋಷಣೆ ಮಾಡಿ, ನನಗೆ ಎಷ್ಟೇ ನೋವಿರಲಿ, ಎಷ್ಟೇ ಮನಸ್ಸಿಗೆ ಇದಾಗಿರಲಿ, ಆದರೆ ನಾವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ನಾವೆಲ್ಲ ನಮ್ಮ ಸ್ನೇಹಿತರೊಂದಿಗೆ, ನಮ್ಮ ಕಾರ್ಯಕರ್ತರೊಂದಿಗೆ, ಮತದಾರ ಪ್ರಭುಗಳೊಂದಿಗೆ ನಾವು ಕಾಂಗ್ರೆಸ್ ಪಕ್ಷದ ಉಮೇದುವಾರರು ಗೆಲ್ಲಲೇಬೇಕು. ಆ ದಿಶೆಯಲ್ಲಿ ನಾನು ಪ್ರಯತ್ನ ಮಾಡ್ತಾಯಿದ್ದೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.